ಹೇಳುತ್ತಾ
ಹೇಳುತ್ತಾ ಹೇಳುತ್ತಿಪ್ಪ ಮಾತಾ.
ಅದಕ್ಕೆ ಜ್ಞಾನಿಗಳಾಗಿರುವಂತವ್ರ ಮಾತನ್ನ ಹಿಂಗೆ ಹೇಳ್ತಾರ ಗಂಗು.
ಏನ್ ಹೇಳ್ತಾರ್ರಿ ಸರ ಮಾತಾ?
ಬಲ್ಲವರ ಒಡನಾಟ ಬೆಲ್ಲವನ್ನು ಮೈದಂತೆ, ಬಲ್ಲವರ ಒಡನಾಟ ಬೆಲ್ಲವನ್ನು ಮೈದಂತೆ, ಅಲ್ಲದ ಹುದೆಂಬ ಅಜ್ಞಾನಿಯ ಒಡನಾಟ ಕಲ್ಲು ಹಾದಂತೆ ಸರ್ವಜ್ಞಾನ ತಮ್ಮ.
ಹೌದು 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 ಹೌದು. ಹಿಂಗಂದ್ರೆ ಏನ್ರಿಪ್ಪ ಮಾತಾ?
ಅಂದ್ರ ಜ್ಞಾನಿಗಳ ಜೋಡಿ, ಅನುಭಾವಿಗಳ ಜೋಡಿ, ತಿಳಿದವ್ರ ಜೋಡಿ ನಾವು ಸಂಘ ಮಾಡ್ದೇವು ಅಂದ್ರ ನಾಲ್ಕು ಅನುಭವದ ಮಾತ, ತತ್ವದ ಮಾತ, ತಿಳುವಳಿಕೆ, ಜ್ಞಾನ, ಬುದ್ಧಿ ಬರ್ತದ.
ಹೌದು, ಏನಾಗ್ತದ್ರಿಪ್ಪ? ಹೌದು ಹೌದಪ್ಪ.
ಇದನ್ನ ಬಿಟ್ಟು ಅಜ್ಞಾನಿಗಳ ಜೋಡಿ ನಾವು ಸಂಘ ಮಾಡ್ದೇವು ಅಂದ್ರ
ಇದು ಏನಾಗ್ತದ್ರಿಪ್ಪ?
ಹಣ್ಣು ತಿನ್ನೋದನ್ನ ಬಿಟ್ಟು ಕಲ್ಲು ತಿಂದು ಹಲ್ಲು ಮುರ್ಕೊಳ್ಳೋದಕ್ಕತಿ ಅಂತ ಹೇಳ್ಯಾರ ಅವರು.
ಹಾ ಹಾ ಹೇಳ್ಯಾರು ಮಾತಾ.
ಅದಕ್ಕೆ ಹೇಳ್ತಾರ, ಅಜ್ಞಾನಿಗಳ ಕೂಡ ಅಧಿಕ ಸ್ನೇಹಕ್ಕಿಂತ ಸುಜ್ಞಾನಿಗಳ ಕೂಡ ಜಗಳವೇ ಲೇಸು ಸರ್ವಜ್ಞ ಅಂತ ಹೇಳ್ಯಾರ ಅವರು.
ಏನ್ರಿಪ್ಪ? ಹೌದು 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 ಹೇಳ್ಯಾರ ಬಹಳ ಚಂದ.
ಬುದ್ಧಿಗೆ ಜೋಡಿ ಸಂಘ ಮಾಡಿ ಗೆಳೆತನ ಮಾಡುದು ಬೇಡ,
ಹೌದು.
ಜ್ಞಾನಿಗಳ ಜೋಡಿ ಜಗಳಾಡು,
ಹಾ ಹಾ ಸಿಗ್ತದ ಅಲ್ಲಿ.
ನಾಲ್ಕು ಒಳ್ಳೆ ಬುದ್ಧಿ ಮಾತು ಸಿಗ್ತಾವ ಅಂತ ಹೇಳ್ತಾನ ಸರ್ವಜ್ಞ ಮೂರ್ತಿ.
ಹೌದು ಹೌದು ಹೇಳ್ತಾರಿಪ್ಪ.
ಅದಕ್ಕೆ ಬಸವಣ್ಣವ್ರು ಒಂದು ಮಾತು ಹೇಳ್ತಾರ, ಸಾರ ಸಜ್ಜನರ ಸಂಘವು ಲೇಸು ಕಂಡಯ್ಯ, ದೂರ ದುರ್ಜನರ ಸಂಘವದು ಭಂಗವಯ್ಯ.
ಏನ್ ಹೇಳ್ತಾರ ಬಸವಣ್ಣನವರು? ಹೌದಾ?
ಸಂಘಗಳು ಎರಡುಂಟು, ಒಂದು ಹಿಡಿ ಒಂದು ಬಿಡು.
ಹಾ ಹಾ
ಸ್ಥಾವರ ಕಳಿವುಂಟು, ಜಂಗಮ ಕಳಿವಿಲ್ಲ, ಕೂಡಲ ಸಂಗಮ ದೇವ ಅಂತ ತಮ್ಮ.
ಹೆಂಗಂದ್ರೆ ಏನ್ರಿಪ್ಪ ಮಾತಾ?
ಅಂದ್ರ ಸಂಘಗಳು ಎರಡದಾವು,
ಆಹಾ ಆಹಾ ಇವ್ ಯಾವ ಸಂಘ?
ಒಂದು ಒಳ್ಳೆಯವರ ಸಂಘ, ಒಂದು
ಕೆಟ್ಟವ್ರ ಸಂಘ.
ಕೆಟ್ಟವರ ಸಂಘ.
ಹೌದು.
ಯಾವ ಸಂಘ ನಾವು ಮಾಡ್ದೇವಪ್ಪ ಅಂದ್ರೆ ಮುಕ್ತಿ ಮಾರ್ಗಕ್ಕೆ ಹೋಗಿ ಮುಟ್ತೇವಂತ ತಿಳ್ಕೊಂಡು ಮಾಡ್ಬೇಕಾಗಿರೋ ಸಂಘ.
ಆಹಾ ಸಂಘ.
ಸಜ್ಜನರ ಸಂಘವು ಹೆಜ್ಜೆಯನ್ನು ಸವಿದಂತೆ, ದುರ್ಜನರ ಸಂಘವು ಬಚ್ಚಲಿನ ರೊಜ್ಜಿನಂತಿಕ್ಕು ಸರ್ವಜ್ಞ.
ಹಾ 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 ಹಿಂಗಂದ್ರೆ ಏನ್ರಿಪ್ಪ?
ಮನಸ್ಸಿನ್ಯಾಗ ಕೆಟ್ಟ ಗುಣಗಳು ತಾವಾಗೆ ಬರ್ತಾವ.
ಆಹಾ
ಹೆಂಗ ಬರ್ತಾವಂದ್ರ, ಈಗ ಹೊಲದಾಗ ಕಬ್ಬು ಹಚ್ಚಾರ, ಕಬ್ಬನ್ಯಾಗ ಸದಿ ಹೇಳ್ತದ ಹುಲ್ಲ.
ಹೆಂಗ್ರಿಪ್ಪ? ಹೌದ್ ಹೌದು ಹೌದ್ ಹೌದು.
ಆ ಹುಲ್ಲು ಯಾರ ಬೀಜ ನಾವು ಒಗ್ದಿರ್ತೇವಲ್ಲ ಹೇಳಕ್ಕ, ತಾನೇ ಹೆಂಗ ಹೇಳ್ತದಲ್ಲ ಅದು.
ಹಾ ಹಾ ಹೌದ್ ಹೌದ್ರಿಪ್ಪ.
ಹಂಗ ನಮ್ಮ ಒಳಗ ದುಷ್ಟ ಗುಣ ಅನ್ನುವಂಥವು ತಾವೇ ಒಳಗ ಹುಟ್ಟುವತ್ತಾವು.
ಹಾ ಹಾ
ಆದ್ರ ಜ್ಞಾನ ಅನ್ನುವಂತ ಕುರುಪೆಯನ್ನ ಹಿಡಿದು ಅಜ್ಞಾನ ಅನ್ನುವಂತ ಕರಿಕೆಯನ್ನ ಕಿತ್ತಿ ಯಾವ ಒಗಿತ ನೋಡು, ಅವನಿಗೆ ಜ್ಞಾನ ಅನ್ನುವಂತ ಕಬ್ಬ ಅವಾಗ ಬೆಳೆದು ಬರ್ತತ್ತಮ್ಮ.
ಅವನಿಗೆ ಹಾ ಹೌದ್ ಹೌದ್ರಿಪ್ಪ.
ಹಂಗ ಮನಸ್ಸಿನ ಒಳಗ್ನು ಕೂಡ ಅಜ್ಞಾನ ಅನ್ನುವಂಥದ್ದು ಹೋಗಿರ್ತದ.
ಹೌದು. ಹಾ ಹಾ.
ಅಜ್ಞಾನ ಅನ್ನುವಂಥದ್ದು ಹೋಗ್ಬೇಕಾದ್ರೆ ಏನು ಮಾಡ್ಬೇಕು?
ಏನ್ ಮಾಡ್ಬೇಕ್ರಿಪ್ಪ?
ಎಲ್ಲ ಬಲ್ಲಿದ ಗುರುವಿನ ಮಾಡ್ಕೋಬೇಕಾಗ್ಯದ.
ಆಹಾ.
ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ನರರಿಗೆ ಮುಕ್ತಿ.
ಹಾ ಹಾ ಹೇಳ್ಯಾರಿಪ್ಪ, ಹೇಳ್ಯಾರು.
ಈ ಮಾನವ ಜನ್ಮಕ್ಕೆ ಮುಕ್ತಿ ಸಿಗ್ಬೇಕಾದ್ರೆ ಗುರುವಿನ ಮಾಡ್ಕೊಂಡಿ ಅಂದ್ರೆ ಮಾನವ ಜನ್ಮಕ್ಕೆ ಮುಕ್ತಿ ಹೋಗ್ತದ.
ಹೌದು.
ನಿನ್ನ ಒಳಗಿರುವಂತ ಅಜ್ಞಾನದ ಕತ್ಲೆಯನ್ನು ಹೊಡೆದೋಡಿಸಿ ಜ್ಞಾನದ ಬೆಳಕವನ್ನು ನೀಡೋರು ಯಾರು ಇದ್ರ ಅದು ಗುರು ಅನ್ನುವಂತ ಮಾತನ್ನು ಹೇಳ್ಯಾರ ಅವರು.
ಹೌದು. ಹೌದು ಹೌದು ಹೇಳ್ಯಾರಿಪ್ಪ.
ಅದಕ್ಕೆ ಸರ್ವಜ್ಞ ಮಾತು ಹೇಳ್ತಾನ, ಬಂಧುಗಳಾದವರು ಬಂದುಂಡು ಹೋಗವರು, ಭವ ಬಂಧನವ ಕಳೆಯಲರಿಯರೇ, ಗುರುವಿನಿಂದ ಬಂಧುಗಳು ಉಂಟೆ ಸರ್ವಜ್ಞ ಅಂತ ಹೇಳ್ಯಾರ.
ಏನತ್ತ? ಆಹಾ. ಹೌದು ಹೌದು. ಹೆಂಗಂದ್ರೆ ಏನ್ರಿಪ್ಪ ಮಾತ?
ಬೀಗರು ಬಿದ್ರು ಎಷ್ಟೋ ಮಂದಿ ಮನೆಗೆ ಬರ್ತಾರೆ ನೆಂಟ್ರು.
ಹಾ ಹಾ.
ಮನೆಗೆ ಬಂದ್ ಏನ್ ಮಾಡ್ತಾರ, ಮನ್ಯಾಗ ಮಾಡಿದಲ್ಲ ಕಮ್ಮ ಉಂಡು ಹೊಡೆದು ಹೋಗ್ಕರ್ಕರೆ ನಮ್ಮ ಬಂಧನವನ್ನ ಬಿಡಿಸ್ಲಾಕ ಶಕ್ತಿ ಅವ್ರ ಅಂತಕ್ಕಿಲ್ಲ.
ಹೌದು. ಇರುದಿಲ್ರಿಪ್ಪ.
ನಮ್ಮ ಬಂಧನವನ್ನ ಬಯಲು ಮಾಡುವಂತ ಶಕ್ತಿ ಯಾರ ಎಂತಕ್ಕಿತ್ತಪ್ಪ ಅಂದ್ರೆ ಅದು
ಯಾರ ಬಲ್ಲಿ?
ಅದು ಅಮೋಘ ಸಿದ್ಧ ಬೀರದೇವರ ಮಾಳಿಂಗರ ಹಂತಕ್ಕೆ ಮಾತ್ರ ಐತತೆ. ಸಭಾದೊಳಗ ಕೈ ಎತ್ತಿ ಹೇಳುವಂತ ಮಾತದ,
ಹೌದು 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 ಹೌದ್ರಿಪ್ಪ, ಹೌದು ಹೌದು.
ಹೌದಲ್ಲ? ಅದಕ್ಕಿರ್ಲಿ.
ಇರ್ಲಿ.
ಇವತ್ತಿನ ದಿವಸ ಮಮದಾಪುರ ಗ್ರಾಮದೊಳಗ
ಹಾ ಹಾ ಏನ್ ಮಾಡ್ಯಾರು?
ಅಮೋಘಸಿದ್ಧ ಮುತ್ತನ್ನ ಒಂದು ಜಾತ್ರೆ ಒಳಗ ಬಹಳ ಚಂದಾಗಿ ಹಾಡಿಗೆ ಚಾಲು ಆಗ್ಯಾವ.
ಹಾ ಹಾ. ಹೌದು ಹೌದ್ರಿಪ್ಪ.
ಆ ಕಡೆ ಅನ್ನ ಪ್ರಸಾದ ಚಾಲು ಅದ,
ಈ ಕಡೆ ಜ್ಞಾನ ಪ್ರಸಾದ ಚಾಲು ಅದ.
ಅನ್ನ ದಾಸೋಗ ಇದು ಜ್ಞಾನ ದಾಸೋಗ.
ಹೌದು ಹೌದು.
ಅನ್ನ ದಾಸೋಗ ಊಟ ಮಾಡಿ ಹೊಟ್ಟೆ ತುಂಬಿಸ್ಕೊಳ್ಳೋದು, ಇದು ಜ್ಞಾನ ದಾಸೋಗ ಕಿವಿயிಲೆ ಕೇಳಿ ತಲೆ ತುಂಬಿಸ್ಕೊಳ್ಳೋದು ತಲಿ.
ಇದು ಹೆಂಗ್ರಿಪ್ಪ? ಹೌದು ಹೌದು ಹೌದು.
ಇದು
ಹಾ ಹಾ.
ಈ ವರ್ಷ ನಾವು ಇವತ್ತು ಇಲ್ಲಿ ಏನು ಹಾಡ್ಯಾವಿ ಏನು ಮಾತಾಡಿ ಅನ್ನುವಂತ ವಿಷಯವನ್ನ
ಹೌದು.
ಈ ಊರಿನ ಹಿರಿಯರು ಎಲ್ಲಾರು ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರ, ಇವೆಲ್ಲ ಪುರಾಣ ಪ್ರವಚನ ಭಜನ ಕೀರ್ತನ ಯಾಕೆ ಕೇಳಬೇಕು, ಯಾಕೆ ಹಚ್ಚಬೇಕು ಅಂದ್ರ, ಈ ಮನುಷ್ಯನಲ್ಲಿರುವಂತ ಸಂಸಾರ ಜಂಜಾಟದೊಳಗ ವರ್ಷದ ಒಳಗೆ ಬರುವಂತ ಮೂರ್ನೂರ ಅರವತ್ತೈದು ದಿವಸದೊಳಗ
ಏನ್ರಿಪ್ಪ? ಹೌದು. ಹಾ ಹಾ. ಹೌದಾ?
ನಾವು ಎಷ್ಟೋ ತಿಳಿದು ತಪ್ಪು ಮಾಡಿರ್ತೇವಿ, ತಿಳಿಲಾರ್ದನು ತಪ್ಪು ಮಾಡಿರ್ತೇವಿ.
ಹೌದು ಹೌದಪ್ಪ.
ಆ ಮಾಡಿರುವಂತ ಕರ್ಮದ ಗಂಟೆ ನಶಿಸಿ ಹೋಗ್ಬೇಕಾದ್ರ ಆ ಭಗವಂತ ರೇವಣಸಿದ್ಧ ಬೀರದವರ ಅಮ್ಮಸಿದ್ದನ ಚರಿತ್ರೆಯ ಲೀಲೆಗಳನ್ನ ಕೇಳಿದಪ್ಪ ಅಂದ್ರ ನಾವು ಮಾಡುವಂತ ಕರ್ಮದ ಗಂಟೆ ನಶಿಸಿ ಹೋಗ್ತದ ಸಭಾದೊಳಗೆ ಕೈ ಎತ್ತಿ ಹೇಳುವಂತ ಮಾತಾಡಿರಬಹುದು.
ಹಾ ಹಾ. ಏನಾಗ್ತದ? ಹೌದು ಹೌದ್ರಿಪ್ಪ, ಹೌದು.
ಅದಕ್ಕ ಆ ಗುರುವಿನ ಹಂತಕ್ಕೆ ಅಂತ ಶಕ್ತಿ ಅದ.
ಹಾ ಹಾ. ಐತ್ರಿಪ್ಪ, ಐತಿ.
ಇರ್ಲಿ, ಬಹಳ ಮಾತಾಡಿದ ದೈವಿಕ ಜಗತ್ ಬ್ಯಾಡ.
ಹಾ ಹಾ. ಹೌದು ಹೌದ್ರಿಪ್ಪ, ಹೌದು, ಬೇಡ.
ನಮ್ಮ ಸರ್ಜಡಿ ಕಲಾವಿದರ ಕಡೆ ಸ್ವಲ್ಪ ಹೋಗ್ಬೇಕಾಗ್ಯದ.
ಹಾ ಹಾ ಒಳ್ಳೆ ಅನುಭವಿ ಕೆಲವಿಗರು ಕೇಳಿದ್ರು ಅವ್ರ ಮಾತ.
ಹಿಂದಿನ ಸಂದಿನೊಳಗೆ ಹೇಳಿದೆವು ನಾವು, ನಮ್ಮ ಸರ್ಗಡಿ ಕೆಲವರು ಮುಂದಿನ ಸಂದಿಗೆ ನಮಗೆ ಹೆಂಗ ದಾರಿ ತೋರಿಸ್ಕೊಡ್ತಾರಲ್ಲ ಹಂಗ ಹೋಗೊಂಡು ಅನ್ನುವಂತ ಮಾತನ್ನು ಹೇಳಿದಾಗ ನಮ್ಮ ಸರ್ಗಡಿ ಕಲಾ ಸಂಘದೊಳಗೆ ಮಾತಾಡಂತ ನಮ್ಮ ಹಿರಿಯರು ಯಾರಪ್ಪ ಅಂದ್ರ ದಿಂಡವಾರ ನಬಿ ಸರ್ ಅವರು.
ಏನ್ರಿಪ್ಪ? ಹಂಗ ಹೌದು ಹೌದು ಹೌದು.
ಏನು ಮಾತಾಡಿದ್ರು, ಏನು ಸಂಶಯ ಬಂದಾಗ, ಏನು ವಿಷಯ ಇಟ್ಟಾರ ಅನ್ನುವಂತ ತಾವೆಲ್ಲಾರು ಕೇಳಿರಿ.
ಏನಿಟ್ಟಾರು ಕೇಳಿರಿ.
ಹೇಳಿದ್ರೆ ಒಂದು ಮಾತ, ನಾ ಸ್ತೋತ್ರ ಮಾಡುವಂತ ಸಮಯದೊಳಗೆ ಒಂದು ಮಾತು ಹೇಳಿದ್ದೆ ಅಣ್ಣ.
ಏನ್ರಿಪ್ಪ? ಹೌದು, ಏನತ್ರಿಪ್ಪ?
ಏನು ಹೇಳಿದೆಪ್ಪ ಅಂತ ಕೇಳಿದ್ರ, ಜತ್ತಿ ನಾರಾಯಣಪುರ ನಾಮವನ್ನಲಸಿ ಹುಲ ಜಂತಿ ಅನಸಿ.
ಹಾ ಹಾ ಹಡೆ ಹಡೆ.
ಡಗ್ಗ ಹೊಡಿಯುವ ಮಗನ ಮತ್ತೆ ಹೊಡಿತಿ.
ಹಾ ಹೆಂಗತ್ರಿ?
ಹ್ಮ್ ಹೊಡಿ ಹೊಡಿ ಅಂದ್ರೆ ನಾನೇ ನಿನಗೆ ಹೊಡಿಲ್ಲ.
ಹಾ ಹಾ ಇಲ್ಲ, ಡಗ್ಗ ಹೊಡೆದೇವ್ರಿಪ್ಪ.
ಹಾ, ಡಗ್ಗಾಕ್ರಿ ಹೊಡಿ.
ಹೌದಲ್ಲ.
ಜತ್ತಿ ನಾರಾಯಣಪುರ ನಾಮವನ್ನಲಸಿ ಹುಲ ಜಂತಿ ಅನಸಿ
ಹಾ ಹಾ
ಅತ್ತ ನಾವು ಹೇಳಿದಾಗ ಸರ್ಜೋಡಿ ಸರ್ ಅವರಿಗೆ ಸಂಶಯ ಬಂದಾದ ಇದ್ರೊಳಗೆ.
ಹೌದು ಹೌದು, ಸಂಶಯ ಬಂದಾದ ಆ ಮಾತತ್ತಾರು. ಸಂಶಯ ಬರ್ಬೇಕು, ಸಾವು ಬರ್ಬೇಕು ಅಂತ ಏನತ್ತಾರಲ್ಲ ಅದು.
ಇಲ್ಲ, ಅವರೇ ಅದನ್ನು ಅವರೇ ಹೇಳ್ಯಾರ.
ಅದೇ ಅವ್ರೇ ಅಂದಾರಿಪ್ಪ, ನಾವ್ ಹೇಳಿದ್ವಿ.
ಮುಂದಿನ ಸಂದಿಗೆ ನಾಟಕ ಮತ್ತೆ ಅವ್ರು ಮತ್ತೆ ಸಂಶಯ ಬರಬಾರ್ದ್ರಿ, ಸಾವು ಬರ್ಬೇಕ್ರೆ ಸಂಶಯ ಬರಬಾರ್ದು ಅಂದಿಗಿಂದಿರಿ ಅಂತಾರ ಅವ್ರು ಮತ್ತೆ ನಮಗೆ.
ಅವು ಒಟ್ಟು ಅನ್ನೋರು ಅಂದ್ಬಿಟ್ಟಾರ ಅವ್ರು. ಏನು ಹೇಳೋದು ನಿಮ್ ಕಡೆ ಉಳಿದಿಲ್ರಿಪ್ಪ ಈಗ.
ಹೌದಲ್ಲ, ಎರಡು ಅವರೇ ಹೊಡಿಲಕತ್ತಾರ.
ಹಾ ತಾಳ ಕೂತವನು ಹೊಡ್ಲಿಗತ್ತಾನು, ಮ್ಯಾಗ ಸರ್ ಅವರು ಹಂಗ ಹೊಡ್ಲಿಗತ್ತಾರ.
ಇರ್ಲಿ,
ಸರ್ ಕಡೆ ತಪ್ಪಿಲ್ಲ, ಇವನೇ ಒಟ್ಟು ಹೇಳಕತ್ತಾನ ಬಿರ್ವಲ್ಲ.
ಇನ್ನ ಸರ್ ಅವರಿಗೆ ಸಂಶಯ ಬಂದಾದಂದ್ರ ಏನ ಸಂಶಯ ಬಂದಾದ?
ಹಾ ಹಾ ಹೌದು.
ಏಯ್, ನೀ ತೆಗ್ಗಿ ಸೀದಾ ಹಾಕೊಂಡ್ ಬನ್ನಿ.
ಓ ಅಯ್ಯ, ಹಂಗ್ಯಾಕ್ ಮಾಡಿದ ಕುಸಲ? ಹಾ
ಏನು ಸಂಶಯ ಬಂದಾದಪ್ಪ ಅಂದ್ರೆ ಸರ್ಗೆ ಹಾಲು ಮತ್ತ ಹುಟ್ಟಬೇಕಾದ್ರೆ ಶಿವ ಪಾರ್ವತಿ ಮತ್ತು ಲೋಕಕ್ಕೆ ಬಂದಾಗ ಪಾರ್ವತ ದೇವಿ ಮಲಿ ಹಾಲು ಬಿದ್ದಾಗ ಪಾರ್ವತ ದೇವಿ ಬಲಿಕಿನ ಮಲಿ ಹಾಲಿನಿಂದ ಮನ್ನಾ ಕಲಿಸಿ ಒಂದು ಗಂಡು ಗೊಂಬೆ, ಈ ಅಡಕಿನ ಮಲಿ ಹಾಲು ಮನ್ನಾ ಕಲಿಸಿ ಒಂದು ಹೆಣ್ಣು ಗೊಂಬೆಯನ್ನ ತಯಾರು ಮಾಡ್ತಾಳೆ.
ಏನು ಬಂದದ್ರಿಪ್ಪ? ಹೌದು. ಹಾ ಹಿಂಗ ಎರಡು ಗೊಂಬೆಗಳನ್ನ
ತಯಾರು ಮಾಡಿ ಪರಮಾತ್ಮ ಜೀವಕಾಲವನ್ನ ತುಂಬಿ ಮುದ್ದಾಯಿ ಮುದ್ದುಗೊಂಡ ಅಂತೇಳಿ ಕಿಸಿಂದ ನಾಮಕರಣವನ್ನ ಮಾಡಿ ಜಾಗೃತ ಸ್ಥಳದೊಳಗೆ ಬಿಟ್ಟರು.
ತುಂಬಿ ಹಾ ಹಾ
ಜಾಗೃತ ಆಗಿದ್ರಿಂದ ಜಾಗೃತ ಪೂರ ಅಂತೇಳಿ ಹೆಸರು ಬಿತ್ತು. ಪ್ರಪ್ರಥಮದಲ್ಲಿ ಇದು ಹಾಲು ಮತ ಹುಟ್ಟಿದ ಜಾಗ.
ಹೌದ್ ಹೌದ್ ಹೌದ್.
ಇನ್ನು ಪ್ರಥಮದೊಳಗೆ ಜಾಗೃತ ಪೂರ ಇತ್ತು.
ಆಹಾ
ನೀವ್ ಹೇಳ್ತೀರಿ ಜತ್ತಿ ನಾರಾಯಣಪುರ ನಾಮವನ್ನ ಅಳಸಿ ಹುಲಜಂತಿ ಅನಸಿ.
ಆಹಾ
ಜಾಗೃತ ಪೂರ ಹೋಗಿ ಜತ್ತಿ ನಾರಾಯಣಪುರ ಯಾವಾಗಾಯ್ತು?
ಆ ಕೇಳ್ತಾರವರು.
ಅದ್ರ ಹಿನ್ನೆಲೆ ಏನು, ಕಾರಣ ಏನು ಅದಕ್ಕೆ ಅಂತ ಕೇಳ್ತಾರ ಅವರು.
ಆಹಾ ಐತಿ. ಹೌದು ಹೌದು, ಕೇಳ್ಯಾರಿಪ್ಪ.
ಹೌದಿಲ್ಲ?
ಹೌದು.
ಅವರು ಸಂಶಯನ್ನ ಸ್ವಚ್ಛ ನಿವಾರಣೆ ಮಾಡೋಣ.
ಹಾ ಹಾ ನಿವಾರಣೆ
ತುಸು ತುಸುನ ಕಸರ ಬೇಡ.
ಹೌದಾ?
ಹೌದಲ್ಲ?
ಆಹಾ
ಸುಮ್ಮ ಬಾಯ್ತಡಿನೂ ಹೇಳುದು ಬೇಡ ಅವ್ರಿಗೆ.
ಹೌದಾ?
ಹೌದಲ್ಲ?
ಆಹಾ
ಯಾಕೆ ಕೆರೆ ಇಂಥವ್ರು ಕೇಳೋರು ಇರ್ಬೇಕ್ರಿ.
ಹಾ ಅಂತವ್ರು ಕೇಳೋರು ಇರ್ಬೇಕು, ನೀವಂತವ್ರು ನಿಮ್ಮಂತ ಮಹಾರಾಜರು ಹೇಳೋರು ಇರ್ಬೇಕು.
ಹ್ಞೂ ನೋಡಿ ಬಿರುದು ಕೊಟ್ಟ ಮಹಾರಾಜರತ್ತಿ.
ಹಾ
ಕೇಳೋರಿದ್ದಾಗೆ ಮತ್ತೆ ಮಾತಾಡೋರು ಕೂತು ಕೇಳೋರಿಗೆ ಏನಾಕದಪ್ಪ ಅಂದ್ರೆ ಏನೋ ಕೇಳಾರ, ಏನಾದ್ರ ಒಳಗಿನ ಮರ್ಮ ಅನ್ನುವಂಥದ್ದನ್ನು ಕೇಳಬೇಕಂತ ಹೇಳಿ ದೈವದ ಅಲ್ಲಿ ಬರ್ತತ್ತಮ್ಮ.
ಐತಿ ಹಾ ಹಾ ಹೌದು.
ಹೌದಲ್ಲ? ಯಾಕಂತ ಕೇಳಿದ್ರ ಈಗ ಗಂಧದ ಕಡ್ಡಿಯನ್ನ ತಗೊಂಡು ಕಲ್ಲಿಗೆ ತಿಕ್ಕದಾಗೇನೆ ಸುಗಂಧದ ವಾಸ ಹೊರಗೆ ಬರ್ತದ.
ಯಾಕ್ರಿಪ್ಪ? ಹಾ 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 ಘಮ್ ಅಂತೇಳಿ ಹಂಗ ಬರ್ತದೋಣ ಹಂಗ.
ಉದಿನ ಕಡ್ಡಿಗೆ ನಾವು ಬೆಂಕಿ ಕೊಡ್ದು ಉದಿನ ಕಡ್ಡಿಗೆ ತುದಿಗೆ ನಾವು ಹಚ್ಚದೇವಪ್ಪ ಅಂತಂದ್ರ ಅವಾಗ ಸುವಾಸನ ಅಂತ ಹೊಗೆ ಹೊರಗೆ ಬರ್ತದ.
ಹಾ ಹೌದು, ನಮ್ಮ ಗಾಡ್ಯಾಗ ವಾಸ ಬಹಳ ಚಂದ ಬರ್ತಾರಿಪ್ಪ, ಉದ್ಕಡ್ನ ಅಂತ ಬಿಟ್ಟಿದ್ದೇವೆ ನಾವು.
ಹೌದನ?
ಹೌದಾ?
ನಿಮ್ಮ ಗಾಡ್ಯಾಗ ವಾಸ ಬ್ಯಾರೆ ಬರ್ತದ, ಮಿಕ್ಸರ್ ವಾಸ ಬರ್ತದ್ರಿ ಇವ್ರ ಗಾಡ್ಯಾಗ.
ಹಾ ಹಾ ಹೌದಾ? ಸುವಾಸನೆ ಸುವಾಸನೆ ಸುವಾಸನೆ.
ಅದಕ್ಕೆ ಇವತ್ತು ನಮ್ಮ ಸರ್ ಅವ್ರ ವಿಷಯವನ್ನ ತಿಕ್ಕ್ಯಾರ.
ಹಾ ಹಾ
ತಿಕ್ಕ್ಯಾರ ಅಂದ್ರೆ ಅಲ್ಲಿ ವಾಸನೆ ಬರಬೇಕು ಹೊರತು
ಆಹಾ ನಾತು ಬರಬಾರ್ದು ಅಂದಾರ ಅವರು.
ಹಾ ದುರ್ಗಂಧ ಬರಬಾರ್ದು.
ಹಾ ಹಾ ಹಾ
ಸುವಾಸನೆ ಬರ್ಬೇಕಾದ್ರೆ ದುರ್ಗಂಧ ಬರಬಾರ್ದು.
ಅರೆ ಹಾ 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 ಹಾ
ವಿಷಯವನ್ನ ಮುಚ್ಚಿಡ್ಲಾರ್ದ ಬಿಚ್ಚಿ ಹೇಳಿದಾಗ ದೈವಕ್ಕೆ ಹುಚ್ಚಿಡ್ದಂಗಾಗಿರ್ಬೇಕು.
ಹಾ ಹಾ
ಮತ್ ನೀವೇನ ತಿಳ್ಕೊಂಡು ಹುಚ್ಚಿಡ್ದಂಗಾಗ್ಯದ ನಮ್ಮ ಅಂದ್ರೆ ಒಳಗಿನ ವಿಷಯ ಬಿಚ್ಚಿ ಹೇಳಿದ್ರ ಮನಸ್ಸಿಗೆ ಹಾಲು ಕೊಡದಟ್ಟ ಹರುಷ ಆಗ್ಬೇಕು.
ಹಾ ಹಾ ಹೌದು ಹೌದಪ್ಪ ಹೌದು.
ಏಳು ವಿಷಯ ಸರ್ಜನ ಸರಿ ಕೇಳುವಂತದ್ದು
ಏನ್ರಿಪ್ಪ?
ಜಾಗೃತ ಪುರವನ್ನ ಆದ ನಂತರ ಜತ್ತಿ ನಾರಾಯಣಪುರ ಅಂತೇಳಿ ಯಾಕೆ ಕರೆದ್ರೂಪ ಅಂತ ಕೇಳಿದ್ರ, ನಮ್ಮ ಹಿರಿಯರು ಹೇಳಿದ ಪ್ರಕಾರ, ಆಧಾರ ಗ್ರಂಥದೊಳಗೆ ಇದ್ದ ಪ್ರಕಾರ ಏನಪ್ಪ ಅಂತ ಕೇಳಿದ್ರ,
ಹಾ ಹಾ ಹೌದು ಹೌದು ಹೌದು. ಆಹಾ
ಜತ್ತಿ ನಾರಾಯಣಪುರ ಆದ ನಂತರ ಮುಂದೆ ಕೆಲವೊಂದು ದಿವಸ ಮ್ಯಾಲ ಆ ಸ್ಥಳಕ್ಕೆ ಯಾರು ಬಂದ್ರಪ್ಪ ಅಂತ ಕೇಳಿದ್ರ, ಆದಿನಾರಾಯಣರು ಮತ್ತು ನಾರದ ಮಹರ್ಷಿಗಳು ಆ ಜಾಗಕ್ಕೆ ಬಂದರು.
ಹೌದು ಹೌದು. ಯಾರಿಪ್ಪ? ಹಾ ಹಾ ಹೌದು ಹೌದು ಬಂದು.
ಆ ಜಾಗಕ್ಕೆ ಬಂದು ಆ ಜಾಗದೊಳಗೆ ಕೆಲವೊಂದು ದಿವಸ
ಹಾ ಹಾ
ಠಾಣೆಯನ್ನ ಹೂಡಿದ್ರು, ಅಂದ್ರೆ ವಾಸ ಮಾಡ್ಯಾರ.
ಹೌದು ಹೌದು.
ವಾಸ ಮಾಡಿದಕ್ಕೆ ಅಲ್ಲಿ ಏನದಪ್ಪ ಜಾಗೃತಪುರ ನಾಮವನ್ನ ತೆಗೆದು ಜತ್ತಿ ನಾರಾಯಣಪುರ ಅಂತೇಳಿ ನಾಮ ಬಂದದ.
ತೆಗೆದು
ನೀವು ಕೇಳುವಂತ ಸಂಶಯಕ್ಕೆ ಉತ್ತರ ಹಿಂಗದ ಮಾಸ್ತರ್.
ಅದೇ ಹೌದು ಹೌದು.
ಸಂಶಯಕ್ಕೆ ನಿವಾರಣೆ ಹಿಂಗದ.
ನಿವಾರಣೆ ಆಯ್ತ್ರಿಪ್ಪ. ಇದು ಗುಳಿಗೆ ಕೊಟ್ಟದೈತ ಅವ್ರಿಗೆ.
ನಾರಾಯಣಪುರ ಯಾಕೆ ಜತ್ತಿ ನಾರಾಯಣಪುರ ಯಾಕಂದ್ರು ಅಂದ್ರೆ ಅಲ್ಲಿ ಆದಿ ನಾರಾಯಣರು ಮತ್ತು ನಾರದ ಮಹರ್ಷಿಗಳು ಬಂದು ಕೆಲವೊಂದು ದಿವಸ ಅಲ್ಲಿ ವಾಸ ಮಾಡಿದ್ದಕ್ಕೆ ಅಲ್ಲಿ ಏನಾಗಿದೆ ಅಂದ್ರೆ ಜಾಗೃತಪುರ ಹೋಗಿ ಜತ್ತಿ ನಾರಾಯಣಪುರ ಆಯ್ತು.
ಹಾ ಹಾ
ಇನ್ನುವರೆಗೆ ನೋಡ್ಲಾಕ ಹುಲಜಂತಿ ಗ್ರಾಮದೊಳಗ ನಾರಾಯಣ ದೇವರ ಗುಡಿ ಸಿದ್ದಕ್ಕೆ ಸಿಗ್ತದ ನೋಡಾಕ.
ಹೌದಾ? ಹೌದು
ಇದು ನೀವು ಕೇಳುವಂತಹ ಸಂಶಯಕ್ಕ ಸಿದ್ಧಾಟಿಗೆ ಒಳಗಿನ ಪ್ರಶ್ನೆಗೆ ಉತ್ತರ ಹೆಂಗ?
ಹಾ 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 ಹೆಂಗೈತ್ರಿಪ್ಪ ಇದ್ರ ಉತ್ತರ? ಹೌದು.
ಇನ್ನು ಮುಂದೆ ಜತ್ತಿ ನಾರಾಯಣಪುರ ಆದ ನಂತರ ಹುಲಿಜಂತಿ ಹೆಂಗಾಯ್ತು?
ಹಾ
ಮುತ್ಯ ಮಾಳಿಂಗರಾಯ ಮುಂದೆ ಹುಲಿ ಮರಿಯನ್ನ ತಗೊಂಡು ಬಂದ ಯಾರಿಗಾಗಿ?
ಯಾರಿಗಾಗಿ?
ಗುರು ಬೀರಣ್ಣ ದೇವರು ಕಾಡಬಾರ್ದು ಕಾಡ್ದ, ಬೇಡಬಾರ್ದು ಬೇಡ್ದ, ಹುಲಿ ಹಾಲು ಬೇಡಿ ಕುತ್ತ ಹಠಮಾರಿ ಬೀರಣ್ಣ.
ಹೌದು ಹೌದಪ್ಪ. ಇವ ಎಂತವ ಬೀರಣ್ಣ?
ಒಲ್ಲದವಾದರು ಸಾಮಗಾತಿದ್ದವ್ರು ಜೂಕ್ ಮಿಳಿದವ್ರು ಗಾರುಗಿದವ್ರಿಗೆ ಆಗತ್ಯ ದೇವ್ರ ತಗಣಿ ಹೇಳಿನಿ.
ಹೌದಾ?
ಉರ್ಮಾರಿ ದೇವರು ಗಂಗರ ಗನ್ನವನ್ನ ತೆರೆದು ಗುಂಗುರ ಮೀಸೆಯನ್ನ ತೀಡಿ ಕರ್ರ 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 ಹಲ್ಲ ತಿಂದನು ಅಂದ್ರ
ಮಾಳಪ್ಪ
ಮಾಳಪ್ಪ ಯಪ್ಪ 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 ಶಾಂತ ಆಗುವಂತೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಗುರುವಿನ ಶಾಂತ ಮಾಡ್ಯಾನ ಯಾರು?
ಆಹಾ ಹುಲಿ ಹಾಲ ಉಣಿಸಿ
ಮುತ್ಯ ಮಾಳಿಂಗರಾಯ. ಒಂದಾನೊಂದೊಂದು ಬೀರ್ ದೇವ್ರು ಬೇಡ್ತಾನ ಶಿಷ್ಯ ಮಾಳಿಂಗರಾಯಿಗೆ, ಮಾಳಪ್ಪ ನನಗ ಹುಲಿ ಹಾಲು ಉಣ್ಣುವಂತ ಹಂಬಲಾಗ್ಯದು,
ಏನ್ರಿಪ್ಪ? ಮಾಳಪ್ಪ ಹಾ ಹಾ ತಂಗುಳು ರೊಟ್ಟಿ ಪಲ್ಯ ಉಂಡು ಬ್ಯಾಸರ ಆಗ್ಯದ, ಹುಲಿ ಹಾಲು ಯಾವಾಗ ತರ್ತೀವೋ?
ಹುಲಿ ಹಾಲು ಉಣ್ಣುವಂತ ಆಸೆ ಆಗ್ಯದ ಮಾಳಪ್ಪ, ನನಗ ತಂದು ಕೊಡ್ತೀಯೇನೋ ನಿನಗೆ ನೀಗ್ತದೆ ಅಂತ ಕೇಳಿದ.
ಹಾ ಹಾ
ಅವಾಗ ಹೇಳ್ತಾನೆ ಮುತ್ಯ ಮಾಳಿಂಗರಾಯ, ಯಪ್ಪ ಸದ್ಗುರುನಾಥ, ನಿನ್ನ ದಯಾ ತಾಯಿ ತಂದೆ ಆಶೀರ್ವಾದ ಒಂದಿತ್ತು ಅಂದ್ರ
ಏನ್ರಿಪ್ಪ? ಹಾ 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 ನನ್ನ ಶಿರದ ಮ್ಯಾಗ ಎತ್ತಂದ್ರ
ನನ್ನ ಪ್ರಾಣ ಹೋಗ್ಲಿ ಭಗವಂತ, ನಿನ್ನ ಹುಲಿ ಹಾಲು ತಂದು ಉಳಿಸೇ ತೀರಿಸ್ತ ಗುರುವಿಗೆ ವಚನ ಕೊಟ್ಟ ಯಾರು?
ಆಹಾ ಮಗು.
ಸಿದ್ಧ ಮಾಳಿಂಗರಾಯ.
ಹೌದು ಹೌದಪ್ಪ, ಹೌದು ಹೌದು ಹೌದು.
ಶಿರಾಡೋಣ ಮಠದೊಳಗೆ ವಚನ ಕೊಟ್ಟ ಪ್ರಕಾರ ಮುತ್ಯ ಮಾಳಿಂಗರಾಯ ಹುಲಿ ಹಾಲು ತರ್ಲಾಕ ಎಲ್ಲಿಗೆ ಹೋದ?
ಹಾ ಹಾ
ವಾರ್ತೆ ನಿಂಬಳ ಗುಡ್ಡಕ್ಕೆ ಹೋಗಿ ಹುಲಿ ಹಾಲವನ್ನ ತಗೊಂಡು ಬಂದು ಗುರುವಿಗೆ ಉಣಸನ.
ಹೌದು. ಗುರುವಿಗೆ
ಇದ್ರೊಳಗಿನ ಕತ್ತಿ ಬಾಳದ ಬರೀ ಶಾರ್ಟ್ಕಟ್ನಾಗ ಹೇಳಿನಿ.
ಹೌದು ಹೌದು.
ಆ ಗುರುವಿಗೆ ಉಣಿಸಿದ್ರ ಅಂದ್ರ ಅದೇ ಹುಲಿ ಮರಿ ಮತ್ತು ಹುಲಿಯನ್ನ ತಗೊಂಡು ಬಂದು ಅದೇ ಜತ್ತಿ ನಾರಾಯಣಪುರದೊಳಗ ಏನ್ ಮಾಡಿದ್ರಪ್ಪ ಅಂದ್ರ ಹುಲಿ ಜಯಂತಿಯನ್ನ ಮಾಡ್ಯಾರ.
ಆಹಾ ಅಲ್ಲಿ
ಹುಲಿ ಜಯಂತಿ ಮಾಡಿ ನಂತರ ಜತ್ತಿ ನಾರಾಯಣಪುರ ಅಳಸಿ ಹುಲಿ ಜಯಂತಿ ಮಾಡಿ ಹುಲಿ ಜಯಂತಿ ಅಂತ ಜಗತ್ತಿನ ಅಭಿರಾಮವಾಗಿ ಹೆಸರು.
ಅರೇ ಹೌದಾ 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 ಹೌದು.
ನೀ ಹೊಡೆಯನವ ಅವ ಹೊಡೆಯವ, ನಿನಗೇನಾಗ್ಯದ ಕೈ ಇಲ್ಲ?
ಹಾ ಹಂಗ ಕಲ್ಸಿನ ಮಾಯ್ಕ್ ಹಿಡಿದಿನಲ್ರಿ, ಹೆಂಗ ಹಿಡಿದೇನ ಅದಕ್ಕೆ.
ಹಾ, ಇರ್ಲಿ. ಇನ್ನು ಸರ್ದೋಡಿ ಕಲಾವಿದರು ಒಂದು ಸಂವಾದ ರೂಪದೊಳಗೆ ಒಂದು ವಿಷಯವನ್ನು ಇಟ್ಟಾರ ಅವರು.
ಹಾ ಏನಿಟ್ಟಾರಿಪ್ಪ?
ಏನ್ ಇಟ್ಟಾರಪ್ಪ ಅಂತ ಕೇಳಿದ್ರೆ,
ಏನಿಟ್ಟಾರು?
ಜಗತ್ತಿನೊಳಗೆ ಎರಡು ಸಂಪ್ರದಾಯಗಳದಾವು.
ಹಾ ಹಾ
ಯಾವ್ಯಾವ ಸಂಪ್ರದಾಯಗಳಪ್ಪ ಅಂತಂದ್ರ, ಒಂದು ಸಿದ್ಧ ಸಂಪ್ರದಾಯ, ಒಂದು ಶರಣ ಸಂಪ್ರದಾಯ.
ಯಾವ್ರಿಪ್ಪ? ಒಂದು ಶರಣ, ಹೌದು ಹೌದು.
ಈ ಎರಡು ಸಂಪ್ರದಾಯದ ಒಳಗೆ ಒಂದು ಸಂಪ್ರದಾಯವನ್ನ ನೀವು ಹಿಡಿದು ಬೆಳೆಸ್ರಿ, ಒಂದು ಸಂಪ್ರದಾಯವನ್ನ ನಾವು ಹಿಡಿದು ಬೆಳೆಸ್ತೇವೆ ಅಂತ ಹೇಳ್ಯಾರ ಅವರು.
ನೀವು ಹೇಳ್ಯಾರಿಪ್ಪ, ಹೇಳ್ಯಾರು.
ಒಳ್ಳೆಯ ಮಾತದ.
ಹಾ
ಇವತ್ತು ಸಿದ್ಧ ಸಂಪ್ರದಾಯಪ್ಪ ಅಂದ್ರೆ ರೇವಣ ಸಿದ್ಧ, ಬೀರದೇವ್ರ, ಮಾಳಿಂಗರಾಯ, ಅಮ್ಮಾಗ ಸಿದ್ಧ, ಔದು ಸಿದ್ಧ, ಬಿಳಿಯಾಣ ಸಿದ್ಧ,
ಮಲಕರ್ ಸಿದ್ಧ, ಭೂತಾಳ ಸಿದ್ಧ,
ಇವ್ರು ಏನೇನು ಪವಾಡಗಳನ್ನ ಮಾಡಿ ಭೂಮಿ ತಲೆ ಮೇಲೆ ಕೀರ್ತಿ ಉಳಿಸಿ ಮುಕ್ತಿ ಹೋಗಿ ಮುಟ್ಟ್ಯಾರ.
ಹಾ ಹಾ
ಇವ್ರನ್ನ ನಾವು ಹೇಳೋದದ.
ಹೌದು.
ಇನ್ನು ಸರ್ದೋಡಿ ಕಲಾವಿದರಿಗೆ ಏನ್ ಮಾಡೋದಪ್ಪ ಅಂದ್ರೆ ಶರಣ ಸಂಪ್ರದಾಯವನ್ನ ಸರ್ದೋಡಿ ಕಲಾವಿದರಿಗೆ ಬಿಡೋಣ.
ಹಾ ಹಾ ಶರಣ ಸಂಪ್ರದಾಯ.
ಹಾ, ಇದು ನಮ್ಮ ಸಿದ್ಧ ಸಂಪ್ರದಾಯದಿಂದ ಮುಕ್ತಿ ಮಂದಿರಕ್ಕೆ ಯಾರ್ಯಾರು ಹೋಗಿ ಮುಟ್ಟ್ಯಾರ ಅನ್ನುವಂಥದ್ದು ಒಂದೇ ಒಂದು ಸಣ್ಣದೊಂದು ವಿಷಯವನ್ನ, ದೃಷ್ಟಾಂತವನ್ನ ತಮ್ಮೆಲ್ಲರಿಗೆ ಹೇಳ್ತೀನಿ.
ಹೌದು ಹೌದು ಹೌದು. ಯಾರಿಪ್ಪ? ದೃಷ್ಟಾಂತ ಹೇಳಿ.
ಹೇಳ್ಬೇಕಾಗ್ಯದ ಈಗ ಸಿದ್ಧ ಸಂಪ್ರದಾಯದಿಂದ ಯಾರು ಮುಕ್ತಿಗೆ ಹೋಗ್ಯಾರ?
ಹೌದಾ? ಯಾರಿಪ್ಪ?
ಯಾರಪ್ಪ ಅಂತ ಕೇಳಿದ್ರ, ಯಾವ ಇದೇ ಸ್ವರ್ಣಲಾಪುರ ಗ್ರಾಮದೊಳಗ ತಂದೆ ಮುದ್ದುಗೊಂಡ ತಾಯಿ ಸುಗ್ಗಿಲ ದೇವಿಯ ಪುಣ್ಯ ಗರ್ಭದೊಳಗೆ ಹುಟ್ಟಿ ಬಂದ್ರೆ ಯಾರು?
ಹೌದು. ಹಾ ಹಾ ಯಾರು?
ಸಿದ್ದರಾಮೇಶ್ವರ.
ಹೌದು ಹೌದು ಹೌದು
ಸಿದ್ದರಾಮೇಶ್ವರ ಹುಟ್ಟಿದ ಹನ್ನೆರಡು ವರ್ಷ ತನಕ ಮೂಕಾಗಿದ್ದ, ಮಾತು ಬರ್ತಿದ್ದಿಲ್ಲ ಬಾಯಿಗೆ.
ಹೌದು.
ತಾಯಿ ತಂದೆ ಮನಸ್ಸಿನಾಗೆ ಮರಗುತ್ತಿದ್ರು, ಹುಟ್ಟಿದ ಮಗನಿಗೆ ಮಾತು ಬರೋಲ್ಲ ಇವಲ್ಲ, ಹೆಂಗ ಮಾಡೋಣ, ಎಲ್ಲಿ ಹೋಗೋಣ, ಯಾವ ದೇವ್ರಿಗೆ ಕೇಳೋಣ, ಯಾವ ಶಾಣರಿಗೆ ಕೇಳೋಣ ಅಂತ ಹೇಳಿ.
ಹಾ ಹಾ
ಅವಾಗ ಸಿದ್ದರಾಮ ದಿನಂಪ್ರತಿ ಏನ್ ಮಾಡ್ತದಪ್ಪ ಅಂತ ಕೇಳಿದ್ರ, ದನಗಳನ್ನ ಹೊಡ್ಕೊಂಡು ಎಲ್ಲಿಗೆ ಹೋಗಿದಪ್ಪ ಅಂದ್ರೆ ನೆವನಿ ಹೊಲಕ್ಕೆ ಹೋಗಿದ ಮೈಸಲಾಕ.
ಹಾ ಹಾ ಹೌದು ಹೌದು.
ಒಂದಾನೊಂದು ದಿವಸ ಏನಾಯ್ತುಪ್ಪ ಅಂತ ಕೇಳಿದ್ರ, ಏನಾಯ್ತುಪ್ಪ ಅಂತ ಕೇಳಿದ್ರ, ಶ್ರೀಶೈಲ ಮಲ್ಲಿಕಾರ್ಜುನ ಮುಪ್ಪಾನ ಮುದುಕುನ ವೇಷವನ್ನ ತೊಟ್ಟು ನೆವನಿ ಹೊಲಕ್ಕೆ ಬಂದ.
ಏನ್ರಿಪ್ಪ? ಹಾ ಹಾ ಹಾ
ಯಾರಿಗೆ ಭೇಟಿ ಅಲ್ಲಕ್ಕ?
ಯಾರಿಗ್ರಿಪ್ಪ? ಸಿದ್ದರಾಮಗ, ಬಾಲ ಸಿದ್ದರಾಮಗ.
ಸಿದ್ದರಾಮನ ಭೇಟಿ ಅಲ್ಲಕ್ಕ. ಸಿದ್ದರಾಮಗ ಬಂದು ಭೇಟಿಯಾಗಿ ಕೇಳ್ತಾನ ಮಲ್ಲಯ್ಯ ಮತ್ತೆ ಯಾರಿಗೆ? ಸಿದ್ದರಾಮಗ.
ಏನತ್ರಿಪ್ಪ?
ಸಿದ್ದರಾಮ, ನನ್ನ ಹೊಟ್ಟೆ ಬಹಳ ಹಸದದ ತಮ್ಮ, ನೀ ಏನಾರ ಬುತ್ತಿ ಕಡುವನ್ ಬಂದಿತ್ತು ಅಪ್ಪ ಅಂದ್ರೆ ನನಗೆ ಊಟಕ್ಕೂ ಕೊಡು ಅಂದ್ರು ಯಾರು?
ಆಹಾ ಹೌದು.
ಮಲ್ಲಯ್ಯ.
ಅವ ಏನ್ ಹೇಳ್ತದ ಹುಡುಗ?
ಅವಾಗ ಸಣ್ಣ ಬಾಲಕ ಸಿದ್ದರಾಮ ಹೇಳ್ತಾನ್ರಿ ಮಲ್ಲಯ್ಯ ಮುತ್ಯಾಗ, ಯಪ್ಪ ಮುತ್ಯ ಭಗವಂತ, ನಾ ಬುತ್ತಿ ತಗೊಂಡು ಬಂದಿದೆ ಕರೆ, ಅದನ್ನ ಉಂಡು ನಂದೆಲ್ಲ ಬುತ್ತಿ ಖಾಲಿ ಆಗ್ಯದ, ಜರಾನೆ ಇಲ್ಲೇ ಇದೆ ಹೊಲ್ದಾಗ ಕುಂದರು, ನಾ ಈಗಿಂದ ಈಗ ಮನೆಗೆ ಹೋಗಿ ಬುತ್ತಿ ಬಾಣವನ್ನ ಕಟ್ಕೊಂಡು ಬರ್ತೀನಪ್ಪ, ನಿನಗೆ ಊಟ ಮಾಡಿಸ್ತೀನಿ, ಇಲ್ಲೇ ಕುಂದರು ಅಂತ ಹೇಳ್ದ ಯಾರೋ?
ಆಹಾ ಹೌದು ಹೌದು. ಹಾ ಹಾ
ಸಿದ್ದರಾಮ.
ಹೌದು ಹೌದ್ರಿಪ್ಪ.
ಅವಾಗ ಮಲ್ಲಯ್ಯ ಮತ್ತೆ ಆಯ್ತಪ್ಪ, ನಾನು ಇಲ್ಲೇ ಕುಂದಿರ್ತೀನಿ, ಹೋಗಿ ಬುತ್ತಿ ತಗೊಂಡ ಬಾ ಅಂತ ಹೇಳಿದಾಗ ಸಿದ್ದರಾಮ ಒಡ್ಕೋತ ಒಡ್ಕೋತ ಎಲ್ಲಿ ಹೊಕ್ಕಾನ?
ಹೌದು ಹೌದು
ಮನೆ ಹೊಕ್ಕಾನ. ಮನೆ ಹೋಗದ ತಾಯಿ ಸುಗ್ಗಲ ದೇವಿ ಮನೆ ಒಳಗೆ ಕೂತಿರ್ತಾಳ.
ಹೌದು.
ಒದರ್ತಾನೆ ಯಾರು? ಸಿದ್ದರಾಮ ತಾಯಿಗೆ.
ಏನತ್ರಿಪ್ಪ?
ಯವ್ವ ತಾಯಿ ಅಂದ, ನಮ್ಮ ಹೊಲ್ದಾಗ ಒಬ್ಬ ಮುತ್ಯ ಬಂದನ, ಬಾಳ ಹೊಟ್ಟೆ ಹಸದ, ಈಗಿಂದ ಈಗ ಬುತ್ತಿ ಬಾಣ ಮಾಡಿ ಕಟ್ಟಿ ಕೊಡ್ತಾಯಿ, ಹೋಗಿ ಮುತ್ತಾಗ ಊಟ ಮಾಡಿಸ್ತೀನಿ ಅಂದ.
ಹಾ ಹಾ ಹೌದು ಹೌದು ಹೌದ್ರಿಪ್ಪ ಹೌದು.
ಅವಾಗ ತಾಯಿ ಗಾಬರಿ ಆದಳ್ರಿ. ಹನ್ನೆರಡು ವರ್ಷದ ಮಗ ಇಲ್ಲಿವರೆಗೆ ಒಂದು ಮಾತು ಮಾತಾಡಿಲ್ಲ, ಇವತ್ತು ನನ್ನ ಮಗ ಬಾಯಿಲ ಮಾತು ಮಾತಾಡಿದ್ರೆ ಮಾತು ಕೇಳಿ ತಾಯಿಗೆ ಅಮೃತವನ್ನ ಕುಡಿದಟ್ಟು ಆನಂದ ಆಯ್ತು, ಸಂತೋಷ ಆಯ್ತು ತಮ್ಮ.
ಹಾ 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 ಹೌದು ಹೌದಪ್ಪ.
ಯಪ್ಪ ಆಯ್ತಪ್ಪ, ಯಾವಾಗ ನೀ ಇವತ್ತು ದಿವಸ ನಿನ್ನ ಬಾಯಿಲೆ ಮಾತು ಕೇಳಿದಂದ್ರೆ ನನಗೆ ಇವತ್ತಿನ ದಿವಸ ಸ್ವರ್ಗಕ್ಕೆ ಅನುಭವ ಆದಂಗ ಆಗ್ಯದ.
ಹೌದು. ಹೌದು.
ಇವತ್ತು ದಿವಸ ನೀ ಏನು ಬೇಡ್ತಿ, ನಿನಗೆ ಬುತ್ತಿ ಬಾಣವನ್ನು ಕಟ್ಟಿ ಕೊಡ್ತಂತೆ ಅನ್ನ ಮೊಸರ ಬುತ್ತಿಯನ್ನ ಕಟ್ಟಿ ತಾಯಿ ಸುಗ್ಗಲದೇವಿ ಸಿದ್ದರಾಮನ ಕೈಯಾಗ ಕೊಟ್ಟು ಕಳಿಸ್ತಾಳ.
ಹೌದು. ಹೌದು ಹೌದ್ರಿಪ್ಪ.
ಅವಾಗ ಸಿದ್ದರಾಮ ಬುತ್ತಿಯನ್ನ ತಗೊಂಡು ನೆವನಿ ಹೊಲಕ್ಕೆ ಬರ್ತಾನ.
ಹೌದು.
ಹೊಲಕ್ಕೆ ಬಂದು ನೋಡಿದ್ರಾಗ ಮುತ್ಯ ಮಾಯಾಗಿ ಹೋಗಿಬಿಟ್ಟಿದ್ದ.
ಹೌದು ಹೌದಪ್ಪ ಹೌದು.
ಮಾಯಾಗಿ ಹೋಗಿದ್ದ. ಅವಾಗ ಸಿದ್ದರಾಮ ಹುಡುಕಾಡ್ತಾನ, ಮಲ್ಲಯ್ಯ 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 ಅಂತ ಚೀರ್ ಚೀರಿ ಒದರ್ತಾನ.
ಹೌದು.
ಎಲ್ಲಿ ಒದರಿದ್ರು ಎಟ್ಟು ಒದರಿದ್ರು ಕೂಡ ಹೋಗ್ ಕೊಡ್ಲಿಲ್ಲ, ಮುತ್ತ ಕಣ್ಣಿಗೆ ಕಾಣಿಸ್ಲಿಲ್ಲ.
ಹೌದು ಹೌದು.
ಹುಡುಕಾಡ್ಕೋತ ಹುಡುಕಾಡ್ಕೋತ ಸಂಚಾರ ಮಾಡ್ಕೋತ ತಿರುಗಾಡ್ಕೋತ ಎಲ್ಲಿವರೆಗೆ ಹೋದಪ್ಪ ಅಂದ್ರೆ ಶ್ರೀಶೈಲ ಗಿರಿತನ ಹೋದ. ಶ್ರೀಶೈಲ ತನ ಹೋಗಿ ಶ್ರೀಶೈಲ ಒಳಗೆ ಹೋಗಿ ಮಲ್ಲನ ಹುಡುಕಾಡ್ತಾನ, ಮಲ್ಲಯ್ಯ ಕಾಣ್ಲಿಲ್ಲ.
ಹೌದು ಹೌದು. ಹೌದು.
ಪರಿಸಿ ಜನ ಹೇಳ್ತಾರ ತಮ್ಮ ಅವನಿಗೆ, ಏ ಮಲ್ಲಯ್ಯ ಅಲ್ಲಿ ಗುಡಿಯಾಗ ಗೊತ್ತ ನೋಡು, ಅಲ್ಲಿ ಕಾಣಿಸ್ತದ ಒಂದ್ ಲಿಂಗ, ಅದೇ ಮಲ್ಲಯ್ಯ ಅಂದ್ರು.
ಏನ್ರಿಪ್ಪ? ಓಹೋ ಹೋ.
ಅವಾಗ ಮಲ್ಲಯ್ಯ ಸಿದ್ದರಾಮ ಹೇಳ್ತಾನ, ಏ ನಾ ಈ ಮಲ್ಲಯ್ಯನ ನೋಡಿಲ್ಲ, ನಾ ಈ ಲಿಂಗ ನೋಡಕ್ ಬಂದಿಲ್ಲ, ನನ್ನ ಹೊಲ್ದಾಗ ಬಂದಿದ್ದಲ್ಲ ಮಲ್ಲಯ್ಯ ಮತ್ತೆ ಅವನಿಗೆ ನೋಡಕ್ ಬಂದಿನಿ ಅಂದ.
ಏನ್ರಿಪ್ಪ? ಹೌದ್. ಹೌದು. ಹಾ ಹಾ ಉಳಿಸ್ಬೇಕಾಗ್ಯದ.
ಬುತ್ತಿ ಕಟ್ಕೊಂಡ್ ಬಂದಿನಿ ಅವನಿಗೆ ಊಟ ಮಾಡ್ಸಾಕನ, ಅದಕ್ಕೆ ಅವನಿಗೆ ನೋಡ್ಬೇಕಾಗ್ಯದ ಈ ಮಲ್ಲಯ್ಯ ನನ್ನ ಅಲ್ಲ ಅಂತೇಳಿ ಸಿದ್ದರಾಮ ಎಲ್ಲಿಗೆ ಹೋದ?
ಹೌದ್ ಹೌದಪ್ಪ. ಎಲ್ಲಿಗ್ರಿ?
ಎಲ್ಲೇ ಸಿರಿಸಲಿ ಗಿರಿ ಒಳಗ ಕಮರಿ ಕೊಳ್ಳಕ್ಕೆ ಹೋದ.
ಹೌದ್ ಹೌದು.
ಹೋಗಿ ನೋಡ್ ವಿಚಾರ ಮಾಡ್ತಾನಮ್ಮ ಯಾರು ಸಿದ್ದರಾಮ, ಯಾವಾಗ ನನಗೆ ಬುದ್ಧಿ ಬೇರೆ ನೀ ನನಗೆ ಊಟ ಮಾಡಾರ ಹೋಗಿ ಅಂದ್ರೆ ನನ್ನ ಪ್ರಾಣನ ಇವತ್ತು ಇಡುದಿಲ್ಲ, ಬಂದು ನೀವು ಊಟ ಮಾಡಬೇಕು ಒಂದು, ಇಲ್ಲಿಕ್ಕಂದ್ರೆ ನನ್ನ ಪ್ರಾಣ ಇಲ್ಲೇ ಕುಟ್ನದ ಕಮರಿ ಕೊಳ್ಳ ಹಾರ್ಲಕ್ಕೆ ತಯಾರಾದ.
ಹೌದು. ಹೌದಾ? ಹಾ ಹಾ. ಅವಾಗ
ಅವಾಗ ಮಲ್ಲಯ್ಯ ಓಡಿ ಬಂದು ಸಿದ್ದರಾಮನ ಕೈ ಹಿಡ್ಕೊಂಡ.
ಹೌದಾ? ಹೌದು ಹೌದು.
ಯಾಕೋ ತಮ್ಮ ಸಿದ್ದರಾಮ ಇಟ್ಯಾಕ ಸಿಟ್ಟಿಗೆರಿದಿ, ಕುಡಿಯಪ್ಪ ಬುತ್ತಿ ಊಟ ಮಾಡ್ತಂತೇಳಿ ಮಲ್ಲಯ್ಯ ಸಿದ್ದರಾಮ ತಂದಿರುವಂತ ಬುತ್ತಿಯನ್ನ ಊಟ ಮಾಡಿ
ಆಹಾ. ಹೌದು. ಆಹಾ.
ಹೇಳ್ತಾನ ಮಲ್ಲಯ್ಯ ಯಾರಿಗೆ ಸಿದ್ದರಾಮಗ, ಸ್ವರ್ಣಲಿಪುರಕ್ಕೆ ಹೋಗಿ ಮಲ್ಲಿಕಾರ್ಜುನ ಗುಡಿ ಕಟ್ಟು, ಎರಡೇ ಶ್ರೀಶೈಲ ದೇಶ ಜಗತ್ತಿನ ಅಜರಾಮರಾದ ಕೀರ್ತಿ ಉಳಿಲತ್ತ ಶ್ರೀಶೈಲ ಮಲ್ಲಿಕಾರ್ಜುನ ಆಶೀರ್ವಾದ ಮಾಡಿ ಕಳಿಸ ಸಿದ್ದರಾಮಗ ಮುಕ್ತಿ ಮಂದಿರಕ್ಕೆ ಹೋಗಿ ಮನುಷ್ಯನ.
ಏನ್ರಿಪ್ಪ? ಆಹಾ. ಹೌದ್.
ಇದು ಸಿದ್ಧ ಸಂಪ್ರದಾಯದೊಳಗಿನ ಮಾತ.
ಹೌದಾ? ಹೌದ್ ಹೌದ್.
ಇನ್ನು ಮುಂದಿನ ಸಲ ಸರ್ಗೋಡಿ ಕಲಾವಿದರು ಶರಣ ಸಂಪ್ರದಾಯದ ಬಗ್ಗೆ ಏನು ವಿಷಯಗಳನ್ನ ಮಾತಾಡ್ತಾರ ಮಾತಾಡ್ಲಿ.
ಕಲಾವಿದರು ಆಹಾ. ಹೌದು.
ಬಹಳ ಮಾತಾಡಿ ದೈವಕ್ಕೆ ಕೊಚ್ಚೋದು ಬೇಡ, ಎಳೆ ಬಾಳ ಆಗ್ಯದ ಅಂತ ಹೇಳ್ಯಾರ.
ಹೌದ್.
ಒಂದು ನಾಲ್ಕು ಸತ್ಯಸುಂದರ ಚಾಲ ಹಾಡಿ ಸರ್ಗೋಡಿ ಹಿರಿ ಕಲಾವಿದರಿಗೆ ಚಾನ್ಸ್ ಹೋಗ್ತದ.
ಹೌದ್ ಹೌದ್.
ದಯವಿಟ್ಟು ತಾವೆಲ್ಲರೂ ಶಾಂತವಾಗಿ ಕೂತು ಆಲಿಸ್ಬೇಕಂತ ವಿನಂತಿ ಮಾಡಿಕೊಂಡು ಆ ಚಾಲ ಹಾಡಿ ಪಾಳೆ ಕೊಡುವ.